ನಮಸ್ಕಾರ. ಎರಡನೇ ದಿನ Shubman Gill ರವರ ಶತಕದಬ್ಬರಕ್ಕೆ ಕಂಗಾಲಾಯಿತು ವಿಂಡೀಸ್ ಪಡೆ. ಬೃಹತ್ ಮೊತ್ತ ಪೇರಿಸಿ ಡಿಕ್ಲೇರ್ ಘೋಷಿಸಿತು Team india. ವಿಶ್ವ ದಾಖಲೆ ನಿರ್ಮಿಸಿದರು Shubman Gill. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ವೆಸ್ಟ್ ಇಂಡೀಸ್ ವಿರುದ್ಧದ ದ್ವಿತೀಯ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ Team india ಬರೋಬ್ಬರಿ ಐದುನೂರ ಹದಿನೆಂಟು ರನ್ ಕಲೆ ಹಾಕಿ ಡಿಕ್ಲೇರ್ ಘೋಷಿಸಿದೆ ಸ್ನೇಹಿತರೆ. ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಭಾರತ ತಂಡದ ನಾಯಕ Shubman Gill ಮೊದಲು ಬ್ಯಾಟಿಂಗ್ ಆಯ್ದುಕೊಂಡರು. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾಗೆ Shubman Gill ಹಾಗೂ KL Rahul ಉತ್ತಮ ಆರಂಭವನ್ನ ಒದಗಿಸಿಕೊಟ್ಟರು. ಮೊದಲ ವಿಕೆಟ್ಗೆ ಐವತ್ತೆಂಟು ರನ್ ಪೇರಿಸಿದ ಬಳಿಕ KL Rahul ಮೂವತ್ತೆಂಟು ರನ್ ಬಾರಿಸಿ ಔಟ್ ಆದರು. ಈ ಹಂತದಲ್ಲಿ ಜೊತೆಗೂಡಿದ Yashasvi Jaiswal ಹಾಗೂ ಸಾಯಿ ಸುದರ್ಶನ್ ಶತಕದ ಜೊತೆ ಆಟವನ್ನ ಆಡಿದರು ಸ್ನೇಹಿತರೆ. ಇವರಿಬ್ಬರ ನಡುವೆ ಎರಡನೇ ವಿಕೆಟ್ಗೆ ಬರೋಬ್ಬರಿ ನೂರ ತೊಂಬತ್ನಾಲ್ಕು ರನ್ಗಳ ಪಾರ್ಟ್ನರ್ಶಿಪ್ ಕಂಡು ಬಂದಿತು. ಈ ಮಧ್ಯೆ ಸಾಯಿ ಸುದರ್ಶನ್ ಎಂಬತ್ತೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಈ ಮುಖೇನವಾಗಿ ಕೇವಲ ಹದಿಮೂರು ರನ್ಗಳಿಂದ ವೆಲ್ ಡಿಸರ್ವ್ಡ್ ಸೆಂಚುರಿಯನ್ನ ಮಿಸ್ ಮಾಡಿಕೊಂಡರು. ಆದರೆ ಮತ್ತೊಂದು ಕಡೆ ಕ್ರೀಸ್ ಕಚ್ಚಿ ಆಡಿದ Yashasvi Jaiswal ಮೊದಲ ದಿನದಾಟದ ಅಂತ್ಯಕ್ಕೆ ಬರೋಬ್ಬರಿ ನೂರ ಎಪ್ಪತ್ಮೂರು ರನ್ ಬಾರಿಸಿ ಅಜೇಯರಾಗಿ ಉಳಿದುಕೊಂಡರು ಸ್ನೇಹಿತರೆ. ಆ ಭರ್ಜರಿ ಶತಕದ ನೆರವಿನೊಂದಿಗೆ Team india ಮೊದಲ ದಿನದಾಟದ ಅಂತ್ಯಕ್ಕೆ ಎರಡು ವಿಕೆಟ್ ಕಳೆದುಕೊಂಡು ಬರೋಬ್ಬರಿ ಮುನ್ನೂರ ಹದಿನೆಂಟು ರನ್ ಕಲೆ ಹಾಕಿತ್ತು. ಇನ್ನು ಇಲ್ಲಿಂದ ದ್ವಿತೀಯ ದಿನದಾಟವನ್ನ ಆರಂಭಿಸಿದ್ದ ಟೀಮ್ ಇಂಡಿಯಾಗೆ ಆರಂಭದಲ್ಲಿ ಶಾಕ್ ಎದುರಾಗಿತ್ತು. Yashasvi Jaiswal ನೂರ ಎಪ್ಪತ್ತು ರನ್ ಗಳಿಸಿ ಆಡುತ್ತಿದ್ದ ವೇಳೆ ಇಲ್ಲದ ರನ್ ಕದಿಯಲು ಹೋಗಿ ರನ್ಔಟ್ ಆಗುವ ಮೂಲಕ ಭಾರಿ ನಿರಾಸೆಯನ್ನ ಮೂಡಿಸಿದರು ಸ್ನೇಹಿತರೆ. ಇದರೊಂದಿಗೆ ದ್ವಿಶತಕವನ್ನ ಕೂಡ ಮಿಸ್ ಮಾಡಿಕೊಂಡರು. ಇದ್ಯಾಗೂ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶಿಸಿದ ಟೀಮ್ ಇಂಡಿಯಾದ ನಾಯಕ Shubman Gill ನೂರ ತೊಂಬತ್ತಾರು ಎಸೆತಗಳಲ್ಲಿ ಹದಿನಾರು ಫೋರ್ ಹಾಗೂ ಎರಡು ಸಿಕ್ಸರ್ಗಳೊಂದಿಗೆ ನೂರ ಇಪ್ಪತ್ತೆಂಟು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದರು ಸ್ನೇಹಿತರೆ. ಮತ್ತೊಂದು ಕಡೆ Shubman Gill ರವರಿಗೆ ಉತ್ತಮ ಸಾಥ್ ನೀಡಿದ Nitesh Kumar Reddy ಕೂಡ ನಲವತ್ಮೂರು ರನ್ಗಳ ಹೊಡಿಬಡಿ ಆಟವನ್ನು ಆಡಿ ವಿಕೆಟ್ ಒಪ್ಪಿಸಿದರು. ಈ ಮಧ್ಯೆ Dhruv Jurel ಕೂಡ ನಲವತ್ನಾಲ್ಕು ರನ್ಗಳ ಸಾಲಿಡ್ ಇನ್ನಿಂಗ್ಸ್ ಆಡಿ ವಿಕೆಟ್ ಒಪ್ಪಿಸಿದ್ದರು. ಇತ್ತ Dhruv Jurel ಔಟ್ ಆಗುತ್ತಿದ್ದಂತೆ Team india ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿತ್ತು. ಅದರಂತೆ ಭಾರತ ತಂಡವು ಇದೀಗ ಎರಡನೇ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಐದು ವಿಕೆಟ್ ಕಳೆದುಕೊಂಡು ಐದುನೂರ ಹದಿನೆಂಟು ರನ್ಗಳ ಬೃಹತ್ ಮೊತ್ತವನ್ನ ಪೇರಿಸಿ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿದೆ ಸ್ನೇಹಿತರೆ. ಇನ್ನು ಅತ್ತ ವಿಂಡೀಸ್ ತಂಡದ ಪರ ವಾರಿಕಾನ್ ರವರು ಮೂರು ವಿಕೆಟ್ ಉರುಳಿಸಿದ್ದಾರೆ. ಒಟ್ಟಿನಲ್ಲಿ ಇದೀಗ ವಿಂಡೀಸ್ ವಿರುದ್ಧದ ದ್ವಿತೀಯ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ Team india ಬೃಹತ್ ಮೊತ್ತ ಪೇರಿಸಿದ್ದು, ವಿಂಡೀಸ್ ತಂಡವನ್ನ ಆದಷ್ಟು ಬೇಗ ಮೊದಲ ಹಾಗೂ ದ್ವಿತೀಯ ಇನ್ನಿಂಗ್ಸ್ಗಳಲ್ಲಿ ಆಲ್ಔಟ್ ಮಾಡಿ ಪಂದ್ಯ ಗೆಲ್ಲುವ ಇರಾದೆಯಲ್ಲಿ Team india ಇದೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.